ಸಂವಿಧಾನ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ನೀವು ಇನ್ನೂ ಸಂವಿಧಾನ ಬದುಕಿದೆ ಅಂದರೆ, ಬಟ್ ಸಂವಿಧಾನದಲ್ಲಿ ಇನ್ನೂ ಈ ರಿಸರ್ವೇಷನ್ ಅನ್ನೋ ಪದ್ಧತಿಗಳು ಇನ್ನು ಎಷ್ಟು ವರ್ಷ ಇರುತ್ತೆ ಸರ್?
ಇಲ್ಲ ನೋಡಿ, ಸಿ ಒಂದು ವಿಚಾರ ಏನು ಅಂತಂದರೆ ರಿಸರ್ವೇಷನ್ is good. ಏನಕ್ಕೆ ಅಂತಂದರೆ ಮನೇಲಿ ಮೂರು ಜನ ಮಕ್ಕಳಿದ್ದಾಗ ಕೊನೆ ಅವನಿಗೆ ಆ್ಯಕ್ಚುಲಿ ವೀಕ್ ಆಗಿರ್ತಾರೆ.
ಹ್ಞೂ ಹ್ಞೂ
ತಾಯಿ ಮಕ್ಕಳು ಅಂತಾಗ ಫಸ್ಟ್ ಮಗು ಚೆನ್ನಾಗಿರ್ತದೆ ಆರೋಗ್ಯವಾಗಿ, ಸೆಕೆಂಡ್ ಮಗು ಒಂದು ಫಿಫ್ಟಿ ಪರ್ಸೆಂಟ್ ಆಗುತ್ತೆ, ಕೊನೆ ಮಗು ನೋಡಿದಾಗ ತುಂಬ ವೀಕ್ ಆಗಿರ್ತದೆ. ರಿಸರ್ವೇಷನ್ ಯಾರಿಗೆ ಅಂತಂದರೆ ನಮ್ಮ ಮೂಲ ಪುರುಷರು ಕಾರಣಾಂತರಗಳಿಂದ ಈ ವರ್ಣ ವ್ಯವಸ್ಥೆಯಲ್ಲಿ ತುಳಿತಕ್ಕೆ ಒಳಗಾಗಿ, ಈಗ ನೋಡಿ ಕೇರಳದಲ್ಲಿ ಹೆಣ್ಮಕ್ಳಿಗೆ ಬ್ರೆಸ್ಟ್ ಮೇಲೆ ಕವರ್ ಮಾಡಿದ್ರೆ ಟ್ಯಾಕ್ಸ್ ಕೊಡಬೇಕಾಗಿತ್ತು.
ಹ್ಞೂ
ಎಂಥ ದರಿದ್ರ ಪದ್ಧತಿಗಳಿದು. ಆಮೇಲೆ ಗಂಡ ಸತ್ತೋದ್ರೆ ಸತಿ ಸಿಸ್ಟಮಲ್ಲಿ ಅವಳನ್ನು ಕೂಡ ಸುಡ್ತಾ ಇದ್ರು, ದರಿದ್ರ ಪದ್ಧತಿ ಇದು. ಸಿ ಈ ರೀತಿ ಪದ್ಧತಿಗಳನ್ನು ಮಾಡ್ಕೊಂಬಂದು, ಏಯ್ ನಾನು ರಾಜ, ನಾನು ಏನೋ ಕ್ಷತ್ರಿಯ, ಇನ್ನೊಬ್ಬ ಬ್ರಾಹ್ಮಣ, ಈ ಥರ ವರ್ಣ ಸಿಸ್ಟಮ್ಸ್ ಮಾಡ್ಕೊಂಬಂದು ಕೊನೆಯ ವ್ಯಕ್ತಿಗಳಿದ್ರಲ್ಲ ಅವರುಗಳನ್ನು ನಾವು ಸಮಾಜದ ದೂರ ಇಟ್ಟು ಅಸ್ಪೃಶ್ಯತೆಯನ್ನು ಮಾಡ್ಕೊಂಬಂದಾಗ ಆ ಒಂದು ಪೀಳಿಗೆನ ಮೇಲಕ್ಕೆತ್ತಬೇಕಾಗಕ್ಕೆ ತುಂಬ ಇಂಪಾರ್ಟೆಂಟ್ ಆಗಿದೆ. ಅವ್ರನ್ನ ಎತ್ತಬೇಕಾದ ನಮ್ಮ ಧರ್ಮ ಕೂಡ. ಓಕೆ, ಸೊ ಆ ವ್ಯಕ್ತಿತ್ವಗಳನ್ನು ಮೇಲೆ ತಗೊಳಕ್ಕೋಸ್ಕರ ರಿಸರ್ವೇಷನ್ ಬಂದಿದೆ. ಒಂದು ಮಟ್ಟದಲ್ಲಿ ರಿಸರ್ವೇಷನ್ನು ಓಕೆ, ಇವತ್ತು ಎಪ್ಪತ್ತೆಂಟು ವರ್ಷ ಆಗಿದೆ, ರಿವೈವ್ ಮಾಡಬೇಕು. ಟು ಗ್ರೇಟ್ ಎಕ್ಸ್ಟೆಂಟ್ ಮೆರಿಟ್ಗೆ ವ್ಯಾಲ್ಯೂ ಕಮ್ಮಿ ಆಗುತ್ತೆ ಅಂದರೆ ಅದು ಕೂಡ ಸತ್ಯನೇ ಇದಿಲ್ಲ ಅಂತ ಹೇಳ್ತಾ ಇಲ್ಲ. But both are truth, but balance ಮಾಡಬೇಕಾಗಿದೆ. I think I think it's a very debatable ಏನೋ ಸಬ್ಜೆಕ್ಟ್ ಮೇಡಮ್.
ಹೌದೌದು. ಒಂದು ಕಾಮನ್ ಪ್ರಶ್ನೆ ಸರ್, ನೀವೊಂದು ಗೋಲ್ಡ್ ಮೆಡಲಿಸ್ಟ್ ಹತ್ರ ಆಪ್ರೇಷನ್ಗೆ ಹೋಗ್ತೀರಾ ಸರ್, ಇಲ್ಲ ಮೂವತ್ತೈದು ಪರ್ಸೆಂಟ್ ತೊಗೊಂಡಿರೋ ಡಾಕ್ಟರ್ ಹತ್ರ ಆಪ್ರೇಷನ್ಗೆ ಹೋಗ್ತೀರಾ ಸರ್?
ಡೆಫಿನೆಟಾಗಿ ಮೂವತ್ತೈದು ಪರ್ಸೆಂಟ್ ಹತ್ರ ಹೋಗೋದಿಲ್ಲ, ಗೌರ್ಮೆಂಟ್ ಹತ್ರ ಹೋಗ್ಬೇಕಾಗತ್ತೆ ಮೇಡಮ್.
ಹಾಂ ಹಾಂ
ಇದನ್ನು ರಿವೈವ್ ಮಾಡಬೇಕಾದ್ರು ಸರ್ಕಾರದ ಕೆಲಸ. ಗೆದ್ದು ಬಂದಂಥ Modi
sir, ಇದೆಲ್ಲ ನೀವು ಸಿ ಎಮ್ ಆಗಿ ಬಂದರೆ ರಿವೈವ್ ಮಾಡ್ತೀರಾ sir at least?
madam definitely will call for expert ಏನೋ expert committee for an opinion. ಅವ್ರು ತನಿಖೆ ಮಾಡಲಿ ಮೇಡಮ್. ಯಾವುದನ್ನು ಕೂಡ ನಾವು ಬಾಲ್ಡಾಗಿ ಆದೇಶ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ.
ಅದೇ ಕರೆಕ್ಟು.
ಇನ್ಪುಟ್ಸ್ನ ತಗೊಳ್ಬೇಕಾಗತ್ತೆ. ಮತ್ತು ಈ ಸಮಾಜದ ಒಂದು I think I think ವಿವಿಧ ಸಮುದಾಯಗಳನ್ನು ಕರೆಸಿ ಮಾತಾಡಬೇಕಾಗತ್ತೆ. It's not a small issue also. Okay, ಅವರ ಒಪಿನಿಯನ್ ಫಾರ್ಮ್ ಮಾಡಬೇಕಾಗತ್ತೆ, ಏನು ನಡೀತಾ ಇದೆ ಅಂತ ಫ್ಯಾಕ್ಚುಯಲ್ ರಿಪೋರ್ಟ್ ತಗೊಳ್ಬೇಕಾಗತ್ತೆ, ಅದಕ್ಕೆ ತನಗೆ ಆದಂಥ ಒಂದು ಸಂಸ್ಥೆ ಗಿಂಸೆ ಮಾಡಬೇಕಾಗತ್ತೆ. It should be headed by some chairman for investigation. ನೋಡೋಣ ಮೇಡಮ್, ಅದು ಅದು ಸಡನ್ನಾಗಿ ಹೇಳುವಂಥ ವಿಚಾರನೇ ಅಲ್ಲ. ರಿಸರ್ವೇಷನ್ ಅನ್ನೋ ವಿಚಾರ it's a very debatable and ತುಂಬ ಸೂಕ್ಷ್ಮವಾದಂಥ ವಿಚಾರ. ನಾವು ಒಂದು ಲೈನಲ್ಲಿ ಅದನ್ನು ಹೇಳಿದ್ರೆ ಎಲ್ಲಿ ಹೇಳೋದು ಯಾವ ಕಡೆ ಹೇಳೋದು ತಪ್ಪಾಗುತ್ತೆ.
ಹೌದೌದು.
ಸೊ ಹಾಗಾಗಿ I think ಅದನ್ನು ಸೂಕ್ಷ್ಮವಾಗಿ ಗೆದ್ದಂತ ಬಂದಂಥ ಸರ್ಕಾರಗಳು ಇನ್ಪುಟ್ಸ್ ತಗೊಂಡು ಎಲ್ಲರಿಗೂ ಒಳ್ಳೇದಾಗಲಿ ಮೇಡಮ್, ಎಲ್ಲರಿಗೂ ಒಳ್ಳೇದಾಗೋ ರೀತಿ ಮಾಡದೆ ತಪ್ಪೇನಿಲ್ಲ ಮೇಡಮ್.
ನಾವು ರೋಡ್ಸೇ ಇಲ್ಲ, ಆದರೆ ರೋಡ್ ಟ್ಯಾಕ್ಸ್ ಕಟ್ತಾ ಇದ್ದೀವಿ. ಇದಕ್ಕೆಲ್ಲ ಏನು ಒಂದು ಕಡಿವಾಣನೇ ಇಲ್ವಾ ಸರ್ ಇದು?
ಕೊಡುಗೆ ಸಾಕಾನಗರದಲ್ಲಿ ಮಾಲೇಷ್ಯಾ ಅಂತ ಇದೆ, ರೋಡ್ ಚೆನ್ನಾಗೇ ಇದೆ. ಐವತ್ತೆಂಟು ಲಕ್ಷ ಖರ್ಚು ಮಾಡಿ ಒಂದು ವರ್ಷಕ್ಕೆ ಮುಂಚೆ ರೋಡ್ ಮಾಡಿದ್ರು. ನಿನ್ನೆ ನೋಡಿದ್ರೆ ವೈಟ್ ಟಾಪಿಂಗ್ ಮಾಡಬೇಕಂತ ರೋಡನ್ನು ಕಿತ್ತಾಕಕ್ಕೆ ನಾನು ಹೋಗಿ ನಿಲ್ಲಿಸಿದೆ. ಚೆನ್ನಾಗಿ ರೋಡ್ ಯಾಕೆ ಕಿತ್ತಾಕ್ತೀನಿ ವೈಟ್ ಟಾಪಿಂಗ್ ಏನಕ್ಕೆ ಅಂದರೆ ಹದಿನಾಲ್ಕು ಕೋಟಿ ವೆಚ್ಚ ಮಾಡಿ ಚೆನ್ನಾಗಿರೋ ರೋಡ್ ಮೇಲೆ ವೈಟ್ ಅಂದರೆ ಸಿಮೆಂಟ್ ಹಾಕೋದನ್ನ ವೈಟ್ ಟಾಪಿಂಗ್ ಅಂತಾರೆ. ನಾನು ಹೇಳಿದ್ದು ಏನಕ್ಕೆ ಅವಶ್ಯಕತೆ ಇದೆ ಅಂದರೆ, ಇಲ್ಲ ಸರ್ ಮಾಲ್ ಇದೆ ಅಲ್ಲಿ ಅಂದರೆ ರೋಡನ್ನು ಮಾಡೋದು ಅವಶ್ಯಕತೆಗಲ್ಲ ಮೇಡಮ್. ರೋಡನ್ನು ಮಾಡೋದು ಕಾಂಟ್ರಾಕ್ಟರ್ ಒಂದಷ್ಟು ಕಾಸು ಮಾಡಬೇಕು, ಅದರಲ್ಲಿ ಪರ್ಸೆಂಟೇಜು ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ರಾಜ ಸರ್ಕಾರಕ್ಕೆ ಹೋಗೋವಂಥ ವ್ಯವಸ್ಥೆನ ಮಾಡ್ಕೊಂಬಿಟ್ಟಿದ್ದಾರೆ ಮೇಡಮ್. ನಮ್ಮಂಥವ್ರು ಸಿ ಎಮ್ ಆದರೆ ಖಂಡಿತವಾಗಿ ಬಡ್ಜೆಟ್ ಹತ್ತು ಸಾವಿರ ಕೋಟಿ ಇದೆ, ಸಾವಿರ ಕೋಟಿ ತೊಗೊಂಬತ್ತೀವಿ. ಏನಕ್ಕೆ ಅಂದರೆ ಖರ್ಚು ಇರಲ್ಲ. ಒಂದು ಸತಿ ರೋಡ್ ಮಾಡಿದ್ರೆ ಮೇಡಮ್ ನಲ್ವತ್ತು ವರ್ಷ ಇರಬೇಕು, ಕಾಂಟ್ರಾಕ್ಟರ್ ಹೆಸರಿರಬೇಕು, ಗ್ಯಾರಂಟಿ ಕಾರ್ಡ್ ಇರಬೇಕು, ಅದನ್ನು ಹೆಚ್ಚು ಕಮ್ಮಿ ಆದರೆ ಅವ್ನು ಬಂದು ಟಾರ್ ಹಾಕಬೇಕು. ಈ ಥರ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಇವತ್ತು ನೋಡಿ, ಬ್ರಿಟಿಷರು ಮಾಡಿರುವಂಥ ಮೆಟಲಿಕ್ ರೋಡ್ಗಳು ಇವತ್ತು ಕೂಡ ಜೀವಂತವಾಗಿದೆ. ಆದರೆ ನಮ್ಮ ಐ ಏನೋ M B M E plus doctor P H D ಎಲ್ಲ ಮಾಡಿ ಮಾಡಿರೋ ರೋಡ್ಗಳು ಕಿತ್ತೋಗುತ್ತೆ. ಕಾರಣ ಏನು ಅಂತಂದರೆ ನಿಯತ್ತಿಲ್ಲ ಇವರಲ್ಲಿ. ಇವ್ರ ರೋಡ್ಗಳಲ್ಲಿ ನಿಯತ್ತಿಲ್ಲ. ಅಂದಿನ ಕಾಲದಲ್ಲಿ ನಿಯತ್ತಿತ್ತು, ಅದಕ್ಕೆ ಉಳ್ಕೊಂಡಿದೆ ಮೇಡಮ್.
ಸರ್ಕಾರಿ ಶಾಲೆಗಳು ಬಿದ್ದು ಸತ್ತೋಗ್ತಾ ಇದ್ದಾವೆ ಸರ್, ಇದ್ರ ಬಗ್ಗೆ ಏನು?
Madam, education is non profitable in India.
ಹ್ಞೂ
So donation ತೊಗೊತಾರದಲ್ಲ ಅನಧಿಕೃತ, ಎಲ್ಲ ದೊಡ್ಡ ಮಾಫಿಯಾಗಳು ನಡೆಸ್ತಾ ಇದ್ದಾರೆ.
ಹ್ಞೂ
ನನಗೆ ಹೇಳ್ತಿದ್ದಂಗೆ ಇಂಡಸ್ಟ್ರಿಯಲಿಸ್ಟ್ಗಳು ಮತ್ತು ಎಮ್ ಎಲ್ ಎಗಳು, ಎಂ ಪಿಗಳು, ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರೋರು ಇನ್ಸ್ಟಿಟ್ಯೂಷನ್ ಓನ್ ಮಾಡಿಕೊಂಡು ಇವತ್ತು ಪ್ರೈವೇಟ್ ಸ್ಕೂಲುಗಳವರು, ಪ್ರೈವೇಟ್ ಆರ್ಗನೈಸೇಷನು ಚೆನ್ನಾಗಿ ಮಾಡ್ತಾಯಿದ್ದಾರೆ. ನಲವತ್ತೊಂದು ಸಾವಿರ ಸರ್ಕಾರಿ ಶಾಲೆಗಳಿದೆಯಂತೆ, ಆಲ್ಮೋಸ್ಟ್ ಎಲ್ಲ ಸೋರೋ ಸ್ಟೇಜಲ್ಲಿದೆ.
ಹ್ಞೂ
ಬಂದು ಗೆದ್ದು ಬಂದಂಥ ಯಾರೇ ಕೂಡ ಕುಮಾರಸ್ವಾಮಿ ಆಗಿರ್ಬೋದು, ಯಡಿಯೂರಪ್ಪನ ಸದಾನಂದ ಗೌಡರು ಆಗಿರ್ಬೋದು, ಸಿದ್ದರಾಮಯ್ಯ ಆಗಿರ್ಬೋದು, Congress, B J P, J D S ಯಾರೇ ಆಗಿರ್ಬೋದು, ಸರ್ಕಾರಿ ಶಾಲೆಗಳನ್ನು ಉನ್ನತಿ ಮಾಡೋದ್ ಬಗ್ಗೆ ಯಾರೂ ಇಲ್ಲ. ಬರೀ ಭಾಷಣದಲ್ಲಿ ಮುಗಿಸಿದ್ರು. ಕುಮಾರಸ್ವಾಮಿ ಮಗನ್ನ ಕೆಲಸದಲ್ಲಿ ಇಷ್ಟಪಡುವಂಥ ಕೆಲಸ ಮಾಡೋಂಥ ಕುಮಾರಸ್ವಾಮಿ ಸರ್ಕಾರಿ ಶಾಲೆಗಳನ್ನೇನಾದರೂ ಮೇಲಕ್ಕೆತ್ತಿದ್ರೆ ಮುಂದೊಂದು ಸತಿ ಸಿ ಎಮ್ ಆಗಬೇಕು ಅಂತ ಹೇಳಿದ್ರು. ಮಗನ ಎಮ್ ಎಲ್ ಎ ಮಾಡಕ್ಕೆ ಹೊಡಿದ್ದಾರೆ, ಹೆಂಡ್ತಿನ ಎಮ್ ಎಲ್ ಎ ಮಾಡಕ್ಕೆ ಕೊಡ್ತಾರೆ ಬಿಡ್ತು. ನಮ್ಮ ಸರ್ಕಾರಿ ವ್ಯವಸ್ಥೆ, ಸರ್ಕಾರಿ ಶಾಲೆಗಳನ್ನು ಮೇಲಕ್ಕೆತ್ತಬೇಕಾಗಿದೆ ಮೇಡಮ್. ಮೇಡಮ್, ಪ್ರತಿಯೊಬ್ಬರಿಗೂ ಕೇಂದ್ರೀಯ ವಿದ್ಯಾಲಯ ಥರ ನಮ್ಮ ಸರ್ಕಾರಿ ಶಾಲೆಗಳನ್ನು ಅಪ್ಗ್ರೇಡ್ ಮಾಡಬೇಕಾಗಿದೆ. ಪ್ರತಿಯೊಂದು ಮಗುಗೂ ಕೂಡ ಉಚಿತವಾಗಿ ನಾವು ಬುಕ್ಕು, ಶೂಸು ಎಲ್ಲ ಇನ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟ್ ಕೊಡಬೇಕು ಮೇಡಮ್. ನಾನು ಹೇಳ್ತೀನಿ, ಪ್ರೈವೇಟ್ ಸ್ಕೂಲಲ್ಲಿ ಟ್ರಾನ್ಸ್ಪೋರ್ಟ್ ಇರ್ತದೆ. ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಯಾವತ್ತು ಪ್ರೈವೇಟ್ ಸ್ಕೂಲ್ ಥರ ನಾವು ಟ್ರಾನ್ಸ್ಪೋರ್ಟ್ ಆಗ್ತೀವೋ, if I become a C M, we will introduce transport system, we will introduce, will upgrade within. ನಾನು ಸಿ ಎಮ್ ಆಗಿದ್ದು ಒಂದು ವರ್ಷದಲ್ಲಿ will upgrade all the schools into ಕೆಲಕ್ಕೆ standards of Kendriya Vidyalaya. ಒಳ್ಳೆ ಮಿಲಿಟರಿ ಸ್ಕೂಲ್ ಥರ ಮಾಡ್ತೀವಿ. ಎನ್ ಸಿ ಸಿನ ಮ್ಯಾಂಡೇಟ್ರಿ ಮಾಡ್ತೀವಿ. ಯಾಕಂತಂದರೆ ಮಕ್ಕಳಲ್ಲಿ ಎನರ್ಜಿ ಇರ್ತದೆ, ಕೆಟ್ಟ ಸವಾಸಗಳು ಮಾಡ್ತಾರೆ. ಏನೋ ನಾನು ಎನ್ ಸಿ ಸಿ ಮಾಡಿ ಬಂದಿದ್ದೆ, ನನಗೇನು ಕೆಟ್ಟ ಸವಾಸ ಮಾಡೋಕ್ಕೆ ನನಗಂತೂ ಆಗಿಲ್ಲ. ಪಾಸಿಬಲ್ ಆ ಮೈಂಡ್ಸೆಟ್ಟಲ್ಲಿ ಬಂದ್ವಿ, ಡಿಸಿಪ್ಲಿನ್ ಮೈಂಡ್ಸೆಟ್ಟಲ್ಲಿ. ನೋಡಿ, ಸಾಮಾನ್ಯವಾಗಿ ಡಿಸಿಪ್ಲಿನ್ ಡಿಸಿಪ್ಲಿನ್ ಬಳಸುವಂಥ ಸ್ಕೂಲ್ಗಳಲ್ಲಿ ಮಕ್ಕಳು ಕೆಟ್ಟದ್ದು ಕಡಿಮೆ. We have to engage children in various activities. ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಹಾಕಿ ಪ್ರಾಕ್ಟೀಸ್ ಮಾಡೋಕ್ಕೆ ಮತ್ತು ಫುಟ್ಬಾಲ್ ಪ್ರಾಕ್ಟೀಸ್ ಮಾಡೋಕ್ಕೆ, ವಾಲಿಬಾಲ್ ಪ್ರಾಕ್ಟೀಸ್ ಮಾಡೋಕ್ಕೆ ಗ್ರೌಂಡ್ಗಳನ್ನು ಮಾಡಬೇಕಾಗಿದೆ, ಅಲ್ಲಿ ಉನ್ನತೀಕರಣ ಮಾಡಬೇಕಾಗಿದೆ ಮೇಡಮ್. ಒಂದು ಮೇಡಮ್ ಸಾವಿರ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಟ್ಯಾಕ್ಸ್ ಬರುತ್ತೆ ಬಡ್ಜೆಟ್ ನಮ್ಮದು. ಈ ಬಡ್ಜೆಟ್ಗೆ ನಮ್ಮ ಮಕ್ಕಳಿಗೆ ನಮ್ಮ ನಲವತ್ತು ಸಾವಿರ ಶಾಲೆಗಳಲ್ಲಿ ಒಂದು ಇನ್ಫ್ರಾಸ್ಟ್ರಕ್ಚರ್ ಮಾಡೋಕ್ಕಾಗಲ್ಲ ಯಾವುದೇ ಸರ್ಕಾರಕ್ಕೆ. ಬಂದು ಸರ್ಕಾರಗಳ ಬೊಗಳೆ ಬಿಟ್ಕೊಂಡು ಹೋಗ್ತವೆ, ಭಾಷಣ ಮಾಡ್ಕೊಂಡು ಹೋಗುತ್ತೆ ಅಂತ ಎಜುಕೇಷನ್ ಸಿಸ್ಟಮ್ ಎಲ್ಲೋಗಿದೆ ಮೇಡಮ್?
We need to review madam.
Sir, hospital systems ಕೇಳಿ ಸರ್. ಎಜುಕೇಷನ್ ಒಂದು ಕಡೆ ಇರಲಿ, ಹಾಸ್ಪಿಟಲ್ಸ್ ಅಷ್ಟೇ. ಒಂದು ಸರ್ಕಾರಿ ಹಾಸ್ಪಿಟ್ಲ್ಗೆ ಹೋದರೆ ಪಾಪ ಅವ್ರಿಗೆ ಡಿಸ್ಟಿಲ್ ವಾಟ್ರೇ ಕೊಡ್ತಾ ಇದ್ದಾರೋ ಮೆಡಿಸನ್ನೇ ಕೊಡ್ತಾ ಇದ್ದಾರೋ ಅಂತ ಕೂಡ ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಒಂದು ಅಲ್ಲಿ ನಾ ಉತ್ತರ ಕರ್ನಾಟಕದಲ್ಲಿ ಹಿಂಗೆ ಒಂದು ಬಾಣಂತಿರೆಲ್ಲ ಸತ್ತೋಗ್ತಾ ಇದ್ದಾರಂತೆ, ಎಲ್ಲ ಮಾಡ್ತಾ ಇದ್ದಾರೆ. ಇದು ಇದಕ್ಕೆಲ್ಲ ಯಾ ಏನೋ ಒಂದು ಯಾರಿಗೂ ಭಯನೇ ಇಲ್ವಾ ಸರ್ ಪ್ರಪ ಇದರಲ್ಲಿ?
Madam, ಒಂದು ಒಳ್ಳೆ ಸಿ ಎಮ್ ಮೇಡಮ್? ಇಲ್ಲ ಮೇಡಮ್, ಇಲ್ಲ ಕರಪ್ಟ್ ಸಿಸ್ಟಮ್ ಎಲ್ಲ, ಅದು ಕರಪ್ಟ್ ಸಿಸ್ಟಮ್ ಎಲ್ಲ ಕರಪ್ಟ್ ಆಗಿದೆ. ಜನ ನೋಡಿ ಮೇಡಮ್, ನಮ್ಮ ನಮ್ಮ ಒಂದು ಜಿಲ್ಲೆಗೆ ಎರಡು I think high tech ಹಾಸ್ಪಿಟಲ್ಗಳನ್ನು establish ಮಾಡಬೇಕಾಗಿದೆ. ಇಡೀ ಭಾರತದಲ್ಲಿ ನೂರ ಮೂವತ್ತು ಕೋಟಿ ಜನಸಂಖ್ಯೆಯಲ್ಲಿ ಕೇವಲ ಒಂದು ಲಕ್ಷ ಮೆಡಿಕಲ್ ಸೀಟ್ಸ್ ಇದೆ. ಯಾಕೆ ಒಂದು ಲಕ್ಷ ಮೆಡಿಕಲ್ ಸೀಟ್ಸ್ ಇದೆ ಅಂತಂದರೆ ಮೆಡಿಕಲ್ ಕಾಲೇಜ್ಗಳು ನಾವು ಕಟ್ಟೋದೇ ಇಲ್ಲ.
ಹ್ಞೂ
ಇರೋ ಮೆಡಿಕಲ್ ಸೀಟ್ಗಳನ್ನು ಒಂದೂವರೆ ಕೋಟಿ ಎರಡು ಕೋಟಿಗೆ we we only say education is non profitable ಅಂತ, ಬಟ್ ಮಾರಾಟ ಕೇಂದ್ರ ಆಗಿದೆ.
ಮಾರ್ತಾ ಇದ್ದಾರೆ.
ಒಂದು ಸಣ್ಣ ಯುಕ್ರೇನು ಭಾರತದ ನಾವು ಸ್ಟೂಡೆಂಟ್ಸ್ನ ಅಲ್ಲಿ ಅಡ್ಮಿಷನ್ ಕೊಡ್ತಾ ಇದ್ರೆ ಭಾರತ ಎಷ್ಟು ಕಟ್ಬೋದಾಗಿತ್ತು.
ಹೌದು
ಮೋದಿ ನೋಡಿದ್ರೆ ಉದ್ಧಾರ ಮಾಡಿದ್ದೀನಿ ಅಂತಾರೆ. ಮೋದಿ ಬಂದು ಆಗಲೇ ಹನ್ನೆರಡು ವರ್ಷ ಆಯಿತು, ಎಷ್ಟು ಯೂನಿವರ್ಸಿಟಿ ಕಟ್ಬೋದಾಗಿತ್ತು, ಎಷ್ಟು ಮೆಡಿಕಲ್ ಕಾಲೇಜ್ ಕಟ್ಬೋದಾಗಿತ್ತು, ಕಟ್ಟಲ್ಲ. ಬರೀ ಹೆಸರುಗಳ ಭಾಷಣ, ಈ ಥರ ಭಾಷಣ ಮಾಡಿಕೊಂಡು ಈ ಥರ ಬೊಗಳೆ ಬಿಟ್ಕೊಂಡು ಅಂತ ರಾಜಕಾರಣಿಗಳು ಇರ್ಬೇಕಾದ್ರೆ ದೇಶ ಉದ್ಧಾರ ಆಗುತ್ತೆ ಮೇಡಮ್. ರಾಜಕಾರಣಿ ಬರ್ತಾರೆ ಹೋಗ್ತಾರೆ, ಪಕ್ಷ ಬರುತ್ತೆ ಹೋಗುತ್ತೆ, ಮೋದಿ ಬರ್ತಾರೆ ಹೋಗ್ತಾರೆ, ಸಿದ್ದರಾಮಯ್ಯ ಬರ್ತಾರೆ ಹೋಗ್ತಾನೆ, ಯಡಿಯೂರಪ್ಪ ಬಂದೇ ಹೋಗ್ತಾನೆ. ಆದರೆ ಜನ, ವ್ಯವಸ್ಥೆ, ಸರ್ಕಾರ, ದೇಶ ಇಲ್ಲೇ ಇರ್ತದೆ. ಈ ವ್ಯವಸ್ಥೆಗೆ ಕೆಲಸ ಮಾಡುವಂಥ ವ್ಯಕ್ತಿಗಳು ಬೇಕಾಗಿದೆ. ಪಾಸಿಬಲ್ ನಮ್ಮಂಥವ್ರು ಆಗಬೇಕು ಮೇಡಮ್. ಆದರೆ guarantee we we will ensure ಒಂದು ರೂಪಾಯಿ ನೋಡಿ, ಭೂತಾನಲ್ಲಿ ಒಂದು ರೂಪಾಯಿ ಕಟ್ಟಂಗಿಲ್ಲ. Education and medical both are free. Free ಇಲ್ಲ ಮೇಡಮ್, ನಾವು ಕಟ್ಟೋ ಟ್ಯಾಕ್ಸ್ ನಮಗೆ ವಾಪಸ್ ಕೊಡ್ತಾರೆ. We are that's a paid service.
ಹೌದು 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 ಹೌದು
ಇಲ್ಲಿ ತಿಂದಾಕ್ತಾರೆ, ಅಲ್ಲಿ ವಾಪಸ್ ಕೊಡ್ತಾರೆ. ನಾವು ಆ್ಯಕ್ಚುಲಿ ಫ್ರೀ ಅಂತ ಹೇಳ್ಬಾರ್ದು. ನಾವು ಕಟ್ಟೋ ಟ್ಯಾಕ್ಸಲ್ಲಿ ಅದು ನಮಗೆ ಸದ್ಬಳಕೆ ಮಾಡ್ತಾರೆ ಅಂತ ಹೇಳ್ಬೇಕೆ ಹೊರತು ಫ್ರೀ ಅಂತ ಹೇಳ್ಬಾರ್ದು ಮೇಡಮ್. ಒಂದು ಭೂತಾನ್ ಮಾಡೋಕ್ಕೆ ಸಾಧ್ಯ ಇದ್ದರೆ, ಒಂದು ನೆದರ್ಲ್ಯಾಂಡ್ ಮಾಡೋಕ್ಕೆ ಸಾಧ್ಯ ಆದರೆ, ಒಂದು ಸ್ಪೇ ಮೇಡಮ್ ಬೆಂಗಳೂರಲ್ಲಿ ಐದು ಸಾವಿರ ಆರು ಸಾವಿರ ಟನ್ ಕಸ ಅಂತ ತಗೊಂಡಾಗ ಆಚೆ ಕಡೆ ಬಿಸಾಕ್ತಾರೆ. ಒಂದು ಸ್ವೀಡನ್ ದೇಶ ಅದನ್ನು ಕನ್ವರ್ಟ್ ಮಾಡ್ಕೊಂಡು ಬಸ್ ಬಸ್ಗಳಿಗೆ ಫ್ಯೂಲ್ ಓಡಿಸ್ತಾರೆ. ಒಂದು ಸ್ವೀಡನ್ ದೇಶಕ್ಕೆ ಪಾಸಿಬಲ್ ಆದರೆ ಬೆಂಗಳೂರಲ್ಲಿ ಯಾಕೆ ಮೇಡಮ್ ಪಾಸಿಬಲ್ ಇಲ್ಲ? ನಮ್ಮ ಹತ್ರ I S C ಇದೆ, ಮತ್ತು ನಮ್ಮ ಹತ್ರ I A M ಇದೆ, ನಮ್ಮ ಹತ್ರ I T hub ಅಂತಾರೆ. ಆದರೂ ಕಸ ತೊಗೊಂಡು ಬಿಸಾಕ್ತೀವಿ, ರಿಸೈಕಲ್ ಮಾಡಲ್ಲ madam. Everything is mafia.
Sir, ಒಂದು ಕಡೆದಾಗ ಒಂದು ಪ್ರಶ್ನೆ ಸರ್.
ಹ್ಞೂ
ಈಗ ಕನ್ನಡ ಪರ ಸಂಘಗಳು ಮಾಡಿಕೊಂಡು ಈ ಚಿತ್ರರಂಗನ ಬೇರೆ ಕಡೆಯವ್ರನ್ನೆಲ್ಲ ಲೂಟಿ ಮಾಡ್ತಾ ಇಲ್ವಾ ಸರ್? ಬೋರ್ಡ್ಗಳು ಎಲ್ಲ ಕನ್ನಡದಲ್ಲೇ ಇರಬೇಕು ಅಂತಾರೆ, ಆದರೆ ಕೆಲವು ಕಡೆ ಇದೆ, ಕೆಲವು ಕಡೆ ಮಾತ್ರ ಇಲ್ಲ. ಅದು ಒಂದು. ಯಾವ್ದಾದ್ರು ಒಂದು ದೊಡ್ಡ ಬಜೆಟ್ ಮೂವಿ ರಿಲೀಸ್ ಆದಾಗ ಮಾತ್ರ ಕನ್ನಡ ಪರ ಸಂಘ ಚಾಲನೆ ಆಗುತ್ತೆ ಅಂದರೆ ಅವ್ರ ಹತ್ರ ಕೌಂಟ್ರ್ ಹಾಕೊಳಕ ಇಲ್ಲ ಶೋ ಕೊಡೋಕ ಏನಕ್ಕೆ ಸರ್?
ಮೇಡಮ್, ನನಗಂತೂ ಗೊತ್ತಿಲ್ಲ. ಕನ್ನಡ ಪರ ಸಂಘಟನೆ ಅನ್ಕೊಂಡು ಫಸ್ಟ್ ಪ್ರಶ್ನೆ ಕೇಳಬೇಕಾದ್ರೆ ಏನು ಅಂತಂದರೆ, ಅವ್ನು ಯಾರು ಕನ್ನಡ ಪರ ಸಂಘಟನೆ ಹಾಕಂತಾನೋ ಅವನ ಅಧ್ಯಕ್ಷ ಅಂತ, ರಾಜ್ಯಾಧ್ಯಕ್ಷ ಅಂತಾನೆ, ಅವ್ನ ಮಕ್ಕಳು ಕನ್ನಡ ಮೀಡಿಯಮ್ಗೆ ಹೋಗ್ತಾರೆ, ಇಂಗ್ಲೀಷ್ ಮೀಡಿಯಮ್ಗೆ ಹೋಗ್ತಾರೆ. ಫಸ್ಟ್ ಪ್ರಶ್ನೆ ಅವ್ನು ಉತ್ತರ ಕೊಟ್ಬಿಟ್ರೆ ಅವನ್ನ ನಾವು ಕನ್ನಡ ಪರ ಸಂಘ ಅವನಲ್ಲ ಅಂತ ನಾವು ಐಡೆಂಟಿಫೈ ಮಾಡ್ಕೊಬೋದು. ಅವ್ರ ಮಕ್ಕಳೆಲ್ಲ ಹೋಗೋದು ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಗೆ, ಅವ್ರ ವೈಫ್ ಹೋಗೋದು ಇಂಗ್ಲೀಷ್ ಮೀಡಿಯಮಲ್ಲಿ ಟೀಚರ್ ಆಗಿರ್ತಾರೆ, ಅವ್ರ ವೈಫು ಕೂಡ ಬೆಳಗ್ಗೆ ಎದ್ರೆ ಇಂಗ್ಲೀಷ್ ಪೇಪರೇ ಓದೋದು. ಎಲ್ಲಿದೆ ಮೇಡಮ್ ಕನ್ನಡ? ಕನ್ನಡನ ಮಾರಿ ತಿಂದು ನಾಕಂತವ್ರು ಇವರು. ನಾರಾಯಣಗೌಡರು ಹದಿನೈದು ವರ್ಷಕ್ಕೆ ಮುಂಚೆ ಬಂದಾಗ ಅವ್ರ ಆರ್ಥಿಕತೆ ಹೆಂಗಿತ್ತು? ಇವತ್ತು ನಾರಾಯಣಗೌಡರ ಆಫೀಸ್ಗೆ ಹೋದರೆ, ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಆಫೀಸ್ಗೆ ಹೋದರೆ ಬೆಳ್ಳಿದಲ್ಲಿ ಟೀ ಕುಡಿತಾರೆ. ನಮ್ಮ ಮನೇಲೇ ಬೆಳ್ಳಿ ಕಟ್ಟಿಲ್ಲ.
ನಾರಾಯಣಗೌಡ್ರಿಗೆ ಗೆಸ್ಟ್ಗಳಿಗೆ ಬೆಳ್ಳಿ ಕಪ್ಪು, ಅಷ್ಟು ದೊಡ್ಡ ಆಫೀಸ್ ಎಲ್ಲಿಂದ ಬಂತು? Can you explain ಆರ್ಥಿಕತೆ ಎಲ್ಲಿಂದ ಬಂತು ಅಂತ? ಹೋರಾಟ ಮಾಡೋ ನಾರಾಯಣಗೌಡ್ರಿಗೆ ಆರ್ಥಿಕತೆ ಇಷ್ಟು ದೊಡ್ಡ ಬಂತ ಆರ್ಥಿಕತೆ ಎಲ್ಲಿಂದ ಬಂತು ಅಂತ ಎಕ್ಸ್ಪ್ಲೇನ್ ಮಾಡೋಕ್ಕಾಗತ್ತಾ? ಅಥವಾ ಕನ್ನಡ ಅಂದ್ಕೊಂಡು ಏನಾದರೂ ಮಾರಾಟ ಮಾಡ್ಕೊಂಡ್ರ, ಡೀಲ್ ಮಾಡ್ಕೊಂಡ್ರ, ಮಾಫಿಯಾ ನಡೆಸಿದ್ರ? ಉತ್ತರ ಅವರೇ ಕೊಡಬೇಕು madam.
Anyway thanks sir, ಏಕೆಂದರೆ ಪಾಪ ನಿಮ್ಮ ಸಮಯ ಕೂಡ ನಾವು ತುಂಬ ವ್ಯರ್ಥ ಮಾಡೋಕ್ಕಾಗಲ್ಲ.
<laughs> Thank you madam, thank you, thank you madam.